ಇನ್ನು ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯವರ ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷ ಭವಿಷ್ಯ ಹೇಗಿದೆ?
ಈಗಾಗಲೇ ಪ್ರಸ್ತುತ ಗುರುಬಲ ಇಲ್ಲ ಮಕರ ರಾಶಿಯವರಿಗೆ, ಮತ್ತು ಅದರ ಜೊತೆಗೆ ದ್ವಿತೀಯ ಸ್ಥಾನದಲ್ಲಿ ಶನಿ ಗ್ರಹ ಇರುವಂಥದ್ದಿದೆ.
ಸಾಡೆ ಸಾತ್.
ಸಾಡೆ ಸಾತ್ ಬೇರೆ ನಡೀತಾ ಇದೆ.
ಹಾ,
ಈಗ ಎಲ್ಲ ಅನ್ಕೊಂಬಿಟ್ಟಿರ್ತಾರೆ ಸಾಡೆ ಸಾತ್ ಮುಗ್ದೋಗ್ಬಿಟ್ಟಿದೆ ಅನ್ನುವಂಥದ್ದು, ಇನ್ನೂ ಅವರಿಗೆ ಮುಗ್ದಿಲ್ಲ.
ಹ್ಮ್
ಅದು ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ವರೆಗೂ ಇರುತ್ತೆ. ಹಾಗಾಗಿ ವರ್ಷದ ಆರಂಭದಲ್ಲಿ ನಾವು ನೋಡೋಕ್ಕೋದ್ರೆ ಇವರಿಗೆ ಮಕರ ರಾಶಿಯವರಿಗೆ ಆರ್ಥಿಕ ಹಿನ್ನಡೆ ಉಂಟಾಗುವಂಥದ್ದಿರುತ್ತೆ. ಬರೋ ಇನ್ಕಮ್ ಸರಿಯಾಗಿ ಬರೋದಿಲ್ಲ, ಖರ್ಚುಗಳು ಜಾಸ್ತಿ ಆಗ್ತಾ ಇರುತ್ತೆ. ಭಾಳ ಜನ ಬೇಗ ಸಾಲಕ್ಕೆ ಸಿಕ್ಕಾಕೊಂತಾರೆ, ಆ ರೀತಿ ಸಮಸ್ಯೆಗಳು ಬರುತ್ತೆ. ಮತ್ತು ಕುಟುಂಬದಲ್ಲಿ ಸಮಸ್ಯೆಗಳು, ತೊಂದರೆಗಳು ಉಂಟಾಗುವಂಥದ್ದು ಕಂಡು ಬರುವಂಥದ್ದಿರುತ್ತೆ. ಮೇ ನಂತರ ಇವರಿಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಕಡಿಮೆ ಆಗುತ್ತೆ, ಸಂಪೂರ್ಣ ಆಗುತ್ತೆ ಅನ್ನುವಂಥದ್ದಿಲ್ಲ, ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುವಂಥದ್ದಿರುತ್ತೆ. ಈ ರಾಶಿಯವರಿಗೆ ಜೂನ್ ತಿಂಗಳ ವರೆಗೂ ಕಾಯಬೇಕಾಗುತ್ತೆ. ಜೂನ್ ತಿಂಗಳ ಮೇಲೆ ಸ್ವಲ್ಪ ಬರಬೇಕಾಗಿರೋ ದುಡ್ಡು ಬರುತ್ತೆ, ಮತ್ತು ಸ್ವಲ್ಪ ಹೆಚ್ಚಿನ ಮಟ್ಟಿಗೆ ಏನಾದರೂ ಬಿಸ್ನೆಸ್ ಮಾಡ್ತಾಯಿದ್ರೆ ಲಾಭ ಉಂಟಾಗುವಂಥದ್ದಿರುತ್ತೆ. ಈ ಸಮಯದಲ್ಲಿ ನಿಮ್ಮೆಲ್ಲ ಹಳೆಯ ಹೂಡಿಕೆ ಏನಾದರೂ ಮಾಡಿದರೆ, ಇನ್ವೆಸ್ಟ್ಮೆಂಟ್ ಮಾಡಿದರೆ ಅಥವಾ ಯಾರಿಗಾನ ಕೊಟ್ಟಿದ್ದರೆ ಅದು ಬಂದು ಕೈ ಸೇರುತ್ತೆ, ಮತ್ತು ಲಾಭನೂ ಉಂಟಾಗುವಂಥದ್ದು ಹೆಚ್ಚಾಗಿರುತ್ತೆ. ಪ್ರಮುಖವಾಗಿ ಬಹಳ ವರ್ಷಗಳಿಂದ ಕೆಲವೊಂದು ಕೆಲಸಗಳು ಏನಾದರೂ ನಿಂತೋಗಿದ್ರೆ ಅಂಥದ್ದು ಯಶಸ್ವಿಯಾಗಿ ಅನುಕೂಲ ಆಗುವಂಥದ್ದಿರುತ್ತೆ. ಮತ್ತು ಅದ್ರ ಜೊತೆಗೆ ಈ ವರ್ಷದಲ್ಲಿ ಸ್ವಲ್ಪ ಖರ್ಚುಗಳು ಹೆಚ್ಚಾಗಿದ್ರೂ ಸ್ವಲ್ಪ ಮಟ್ಟಿಗೆ ಲಾಭದಾಯಕವಾಗಿರುತ್ತೆ. ಅದು ಮೇ ನಂತರ ಬರುವಂತಹದ್ದು ಅನುಕೂಲ ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಮತ್ತು ಅಪಾಯಕಾರಿಯಾದಂತಹ ವ್ಯವಹಾರವನ್ನು ಆದಷ್ಟು ತಪ್ಪಿಸಿ, ಬೇಡವಾದಂಥದ್ದು ಸಮಸ್ಯೆ ಸಿಕ್ಕಾಕ್ಕೊಳ್ಳುವಂತಹ ಕೆಲವೊಂದು ಸಂದರ್ಭಗಳು ನಿಮಗೆ ಬರುವಂಥದ್ದು ಇರುತ್ತೆ. ಯಾವುದೋ ಒಂದು ಕೆಲಸಕ್ಕೆ ಕೈ ಹಾಕ್ತೀರಾ, ಅದರಿಂದ ಯಾವುದಾದ್ರೂ ಕೋರ್ಟು ಕಚೇರಿ ಸಮಸ್ಯೆವರೆಗೂ ಹೋಗೋ ಸಾಧ್ಯತೆ ಇರುತ್ತೆ. ಆದಷ್ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸ್ವಲ್ಪ ಅಂತಹ ಏನಾದರೂ ಸಮಸ್ಯೆ ಬರುವಂಥದ್ದು ಕೆಲಸ ಇದೆ, ಅಥವಾ ಯಾವುದೋ ಲಿಟಿಗೇಷನ್ ಪ್ರಾಪರ್ಟಿ ಇದೆ, ಅಥವಾ ಅದರಿಂದ ಏನೋ ತೊಂದರೆ ಆಗುತ್ತೆ ಅನ್ನುವಂಥದ್ದು ಕಾಣಿಸಿದ್ರೆ ಆದಷ್ಟು ಹಿಂದಕ್ಕೆ ಬಂದ್ಬಿಡಿ. ಅದರಿಂದ ನಿಮಗೆ ತೊಂದರೆ ಆಗುತ್ತೆ. ಅದರಲ್ಲಿ ಸರ್ಕಾರಿ ಕೆಲಸದಲ್ಲಿರುವಂಥವ್ರಿಗಂತೂ ಸಮಸ್ಯೆಗಳು ಬರ್ತಾ ಇರುತ್ತೆ. ಏನಾದರೂ ಉನ್ನತ ಹುದ್ದೆಯಲ್ಲಿರ್ತಾರೆ, ತಹಸೀಲ್ದಾರ್ ಅಥವಾ ಉನ್ನತ ಹುದ್ದೆಯಲ್ಲಿರುವಂಥವ್ರಿಗಂತೂ ಮಕರ ರಾಶಿಯವರಿಗೆ ಬೇಡವಾದಂಥ ಅಪವಾದಗಳು ಬರುತ್ತೆ, ಜನಗಳಿಂದ ತೊಂದರೆಗಳು ಉಂಟಾಗುವಂಥ ಸಾಧ್ಯತೆ ಬಹಳಷ್ಟು ಕಂಡುಬರುತ್ತೆ. ಇನ್ನು ಷೇರು ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ಏನಾದರೂ ಇತ್ತು ಅಂದರೆ ಸ್ವಲ್ಪ ಜಾಗೃತವಾಗಿರಬೇಕು. ಆನ್ಲೈನ್ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅಥವಾ ವ್ಯವಹಾರವನ್ನು ಮಾ ಬ್ಯಾಂಕಿಂಗ್ ವ್ಯವಹಾರ ಮಾಡ್ತಾ ಇರ್ತಾರೆ, ಅದರಲ್ಲಿಯೂ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ.
ಖಂಡಿತ ಗುರುಗಳು. ಇನ್ನು ಪರಿಹಾರ ಹೇಗೆ ಮಾಡ್ಕೋಬೇಕು ಮಕರ ರಾಶಿಯವರು?
ಇವರು ಜಾಸ್ತಿ ಮಹಾಲಕ್ಷ್ಮಿ ಆರಾಧನೆ, ಲಕ್ಷ್ಮೀ ವೆಂಕಟೇಶ್ವರನ ಆರಾಧನೆ ಮಾಡಿಕೊಳ್ಳೋದ್ರಿಂದ ಬರೋ ಸಮಸ್ಯೆಗಳಿಂದ ದೂರ ಹೋಗುವಂಥದ್ದಿರುತ್ತೆ. ಆದಷ್ಟು ಲಕ್ಷ್ಮೀ ಮಂತ್ರವನ್ನು ಜಪ ಮಾಡುವಂಥದ್ದು. ಆ ಸಮೀಪ ಏನಾದರೂ ಹತ್ತಿರದ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಇದ್ದರೆ ಶ್ರವಣ ನಕ್ಷತ್ರ ದಿವಸ ಹೋಗಿ ಲಕ್ಷ್ಮೀ ವೆಂಕಟೇಶ್ವರ ದರ್ಶನ, ಪೂಜೆ, ಸಂಕಲ್ಪವನ್ನು ತಿಂಗಳಿಗೊಂದ್ಸತಿ ಆದರೂ ಶ್ರವಣ ನಕ್ಷತ್ರ ದಿನ ಮಾಡೋದ್ರಿಂದ ಬರೋ ಸಮಸ್ಯೆಗಳಿಂದ ದೂರ ಹೋಗಲಿಕ್ಕೆ ಸಾಧ್ಯ ಇರುತ್ತೆ.
ಖಂಡಿತವಾಗ್ಲೂ ಕೂಡ.